ರವಣಪ್ಪ ಸರ್ ಅವರೇ, ನಮ್ಮ ಇಲಾಖೆಯಿಂದ ಆಗಮಿಸಿರ್ತಕ್ಕಂಥ BRP ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಈಶ್ವರ ರೆಡ್ಡಿ ಸರ್ ಅವರೇ, ನಂಜುಂಡಯ್ಯ ಸರ್ ಅವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ಆತ್ಮೀಯರಾಗಿರ್ತಕ್ಕಂಥ ಜಯದೇವ್ ಸರ್ ಅವರೇ, ಈ ಒಂದು ದೊಡ್ಡಗಂಜೂರು ಕ್ಲಸ್ಟರ್ನ ಕ್ರಿಯಾಶೀಲ CRPಗಳು ಆತ್ಮೀಯರಾಗಿರ್ತಕ್ಕಂಥ ನರಸಿಂಹಪ್ಪ ಸರ್ ಅವರೇ, ವೇದಿಕೆ ಮೇಲೆ ನಮ್ಮ CRPಗಳಾಗಿರ್ತಕ್ಕಂಥ ಎಜಾಜ್ ಬೇಗ್ ಅವರೇ, ಮೆಣಸಪ್ಪ ಅವರೇ ಹಾಗೂ ಶ್ರೀನಿವಾಸ್ ಸರ್ ಅವರೇ, ಈ ಒಂದು ಶಾಲೆಗೆ ಒಂದು ಕಿರಿಯ ಪ್ರಾಥಮಿಕ ಶಾಲೆ, ಖಾಸಗಿ ಶಾಲೆಗೂ ಮೀರಿ ಇಲ್ಲಿನ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಟ್ಟಿರ್ತಕ್ಕಂಥ ಈ ಗ್ರಾಮದ ಎಲ್ಲ SDMC ಅಧ್ಯಕ್ಷರೇ, ಸದಸ್ಯರೇ ಹಾಗೂ ನಮ್ಮ ಈ ಒಂದು ನರೇಗಾದಲ್ಲಿ ಅನೇಕ ಕಾರ್ಯಗಳನ್ನು ಮಾಡಿಸಿಕೊಟ್ಟಿರ್ತಕ್ಕಂಥ ಬೈರೆಡ್ಡಿ ಅವರೇ ಹಾಗೂ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ಶಾಲೆಗಳಿಗೆ ದಾನವಾಗಿ ನೀಡ್ತಾ ಇರ್ತಕ್ಕಂಥ ಮಾಡಿಕೆರೆ ಅನಿಲ್ ಅವರೇ ಹಾಗೂ ಎಲ್ಲ ಅವರ ಸ್ನೇಹಿತರೇ, ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಕೋಮಲ ಮೇಡಮ್ ಅವರೇ, ಎಲ್ಲ ಕ್ಲಸ್ಟರ್ನ ಶಿಕ್ಷಕರೇ, ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ಶಿವಶಂಕರ್ ಸರ್ ಅವರೇ, ನೀಲಮ್ಮ ಮೇಡಮ್ ಅವರೇ, ಪೋಷಕರೇ, ಪುಟಾಣಿ ಮಕ್ಕಳೇ, ಖಾಸಗಿ ಶಾಲೆಗಳಲ್ಲಿ ನಾವು ಶಾಲಾ ವಾರ್ಷಿಕೋತ್ಸವ ನಡೀತಕ್ಕಂಥದ್ದು ನಾವು ನೋಡ್ತಾ ಇರ್ತೀವಿ. ಅಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಪೋಷಕರು ಮಕ್ಕಳಿಗೆ ಪ್ರತಿಯೊಂದು ಕಾಸ್ಟ್ಯೂಮಿಂದ ಹಿಡಿದು ಎಲ್ಲವನ್ನೂ ಸಹ ಅವರೇ ತಯಾರು ಮಾಡಿ, ನಮ್ಮ ಮಗು ಒಂದು ಶಾಲೆಯಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮಕ್ಕಳಿಗೆ ಪ್ರೋತ್ಸಾಹ ನೀಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಅದು ಸರ್ಕಾರಿ ಶಾಲೆ, ಕಿರಿಯ ಪ್ರಾಥಮಿಕ ಶಾಲೆ, ಮಕ್ಕಳ ಸಂಖ್ಯೆ ಇದ್ದು ಅಂತಹ ಒಂದು ಶಾಲೆಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂತಹ ಈ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ ಹಾಗೂ SDMC ಎಲ್ಲ ಸದಸ್ಯರಿಗೆ, ಪೋಷಕರಿಗೆ ನಾನು ನೌಕರ ಸಂಘ ಹಾಗೂ ಶಿಕ್ಷಕರ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈಗ ಸರ್ಕಾರ ಸರ್ಕಾರಿ ಶಾಲೆಗಳ ಒಂದು ಮಕ್ಕಳ ಒಂದು ಶೈಕ್ಷಣಿಕ ಗುಣಾತ್ಮಕ ಶಿಕ್ಷಣಕ್ಕಾಗಿ ಅನೇಕ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನು ಈಗಾಗಲೇ ಸರ್ಕಾರ ನೀಡ್ತಾ ಇದೆ. ಇವತ್ತು ಸಮವಸ್ತ್ರ ಇರ್ಬೋದು, ಬುಕ್ಸ್ ಇರ್ಬೋದು, ಬಿಸಿಯೂಟ ಇರ್ಬೋದು, ಮೊಟ್ಟೆ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಹಾಲು ಇರ್ಬೋದು, ಈ ರೀತಿಯಾಗಿ ಪ್ರೋತ್ಸಾಹದಾಯಕ ಅನೇಕ ಕಾರ್ಯಕ್ರಮಗಳು ಕೊಡ್ತಾ ಇದೆ. ಅದ್ರ ಜೊತೆಗೆ ಈ ಸಮುದಾಯ ಸಹಭಾಗಿತ್ವ ಎಲ್ಲಿ ಚೆನ್ನಾಗಿರುತ್ತೋ, ಪೋಷಕರ ಸಹಕಾರ ಎಲ್ಲಿ ಚೆನ್ನಾಗಿರ್ತದೋ ಅಂತಹ ಶಾಲೆಗಳ ವಾತಾವರಣನೇ, ಅಲ್ಲಿನ ಮಕ್ಕಳ ಒಂದು ಶಿಕ್ಷಣನೇ ಒಂದು ವಿಶೇಷವಾಗಿರ್ತದೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಸಮುದಾಯ ಸುಮ್ಮನೆ ಬರೋದಿಲ್ಲ. ಆಗ್ಲೇ ಶಿವಶಂಕರ್ ಸರ್ ಹೇಳ್ತಾ ಇದ್ರು, ಸಮುದಾಯವನ್ನ ನಮ್ಮ ಕಡೆ ನಾವು ಆಕರ್ಷಣೆ ಮಾಡ್ಕೋಬೇಕು. ಆಕರ್ಷಣೆ ಮಾಡಿಕೊಂಡು ನಮ್ಮ ಶಾಲೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ, ಮಕ್ಕಳ ಶೈಕ್ಷಣಿಕ ವಿದ್ಯಾಭ್ಯಾಸಕ್ಕೆ ಈ ರೀತಿಯಾಗಿರ್ತಕ್ಕಂಥ ಸಲಕರಣೆಗಳು ಬೇಕು ಅಂತ ನಾವು ಸಮುದಾಯವನ್ನು ನಮ್ಮ ಕಡೆ ಇಟ್ಕೊಂಡಾಗ ನಮ್ಮ ಒಂದು ಶಿಕ್ಷಕರ ಒಂದು ಏನು ಕ್ರಿಯಾಶೀಲತೆ ಇರ್ಬೋದು, ನಾವು ಯಾವ ರೀತಿ ತೊಡಗಿಸ್ಕೊಂತೀವಿ ಅನ್ನೋದ್ರ ಮೇಲೆ ಪೋಷಕರ ಮತ್ತು ಗ್ರಾಮ ಪಂಚಾಯಿತಿಯವರ ಅಧ್ಯಕ್ಷರಿರ್ಬೋದು, ಸದಸ್ಯರಿರ್ಬೋದು, ಜನಪ್ರತಿನಿಧಿಗಳು ಸಹ ನಮ್ಮ ಶಾಲೆಯತ್ತ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಬರೀ ಬ್ರಾಹ್ಮಣರದಿನ್ನೆ ಜೊತೆಗೆ ಪಕ್ಕದ ಗ್ರಾಮದಲ್ಲಿರ್ತಕ್ಕಂಥವ್ರು ಸಹ ಈ ಒಂದು ಶಾಲೆಗೆ ಸಹಕಾರ ಕೊಡ್ತಾ ಇದ್ದಾರೆ ಅಂದ್ರೆ ಇಲ್ಲಿನ ಊರಿನ ಪೋಷಕರು ಮತ್ತು ಶಾಲೆಯ ನಮ್ಮ ಶಿಕ್ಷಕರ ಒಂದು ಪಾತ್ರ ಪ್ರಮುಖವಾಗಿದೆ ಇಲ್ಲಿ. ಹಾಗಾಗಿ ಇಲ್ಲಿನ ಒಂದು ವಾತಾವರಣ ನೋಡಿದಾಗ ಖಾಸಗಿ ಶಾಲೆಗೆ ಮೀರಿ ಇವತ್ತು ಇಲ್ಲಿನ ಒಂದು ವ್ಯವಸ್ಥೆ ಆಗಿದೆ. ನಿಜವಾಗ್ಲೂ ಇದನ್ನು ನಾವು ಮೆಚ್ಚಲೇಬೇಕು. ಇವತ್ತು ನಾವು ತಂತ್ರಜ್ಞಾನ ಯುಗದಲ್ಲಿದ್ದೀವಿ. ಹಿಂದಿನ ಕಾಲಿನ ಶಿಕ್ಷಣ ವ್ಯವಸ್ಥೆಗೂ ಈಗ ಶಿಕ್ಷಣ ವ್ಯವಸ್ಥೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಮಕ್ಕಳು ಇವತ್ತು ನಾವು ಪೋಷಕರೇನು ನಮ್ಮ ಮಗು 100ಕ್ಕೆ 100 ತೆಗಿಬೇಕು ಅನ್ನೋ ಒಂದು ಅಭಿಲಾಷೆಯಲ್ಲಿರ್ತಾರೆ. ತಪ್ಪಲ್ಲ, ನಮ್ಮ ಮಗು.
ಗುಡ್. ಆತ್ಮೀಯರೇ, ದೊಡ್ಡಗಂಜೂರು ಕ್ಲಸ್ಟರಿನ ನಮ್ಮ ಅತ್ಯುತ್ತಮ ಶಾಲೆ ಅಂತ ಹೇಳಲು ಇಚ್ಛೆ ಪಟ್ಟಿರ್ತಕ್ಕಂತಹ ಬ್ರಾಹ್ಮಣರದಿನ್ನೆ ಸರ್ಕಾರಿ ಶಾಲೆಯ ಸರಸ್ವತಿ ಪೂಜೆ ಮತ್ತು ಶಾಲಾ ವಾರ್ಷಿಕೋತ್ಸವದ ಈ ಒಂದು ಶಾಲಾ ಹಬ್ಬದ, ಊರಿನ ಹಬ್ಬದ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಮುನುಗನಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯನಿಯವರಾದಂತಹ ಶಿರೀನ್ ತಾಜ್ ಮೇಡಮ್ ಅವರೇ, ಸರ್ ಅಧ್ಯಕ್ಷರಾದಂತಹ ಹಾಗೂ SDMC ಅಧ್ಯಕ್ಷರಾದಂತಹ ಚಂದ್ರಪ್ಪ ಸರ್ ಅವರೇ, ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಚಿಂತಾಮಣಿ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಆತ್ಮೀಯರಾದಂತಹ ಅಶೋಕ್ ಕುಮಾರ್ ಸರ್ ಅವರೇ, ಹಾಗೂ ಇಲಾಖೆಯಿಂದ ಆಗಮಿಸಿರ್ತಕ್ಕಂತಹ BRPಗಳಾಗಿ ಆಗಿರ್ತಕ್ಕಂತಹ ಈಶ್ವರ ರೆಡ್ಡಿ ಸರ್ ಅವರೇ, ಹಾಗೇನೆ ನಂಜಣ್ಣ ಸರ್ ಅವರೇ, ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ನಮ್ಮ ರಾಜಣ್ಣ ಸರ್ ಅವರೇ, ಹಾಗೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿಗಳು ನಮ್ಮ ಸಹೋದರರಾದಂತಹ ಜಯದೇವ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಮಾಡಿಕೆರೆ ಗ್ರಾಮದ ಬಹಳಷ್ಟು ದಾನಿಗಳು, ಯುವ ಪೀಳಿಗೆಯಲ್ಲೆಲ್ಲ ಅವರು ಶಾಲೆಗಳ ಬಗ್ಗೆ, ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಎಲ್ಲ ಶಾಲೆಗಳಿಗೂ, ಸುಮಾರು ಶಾಲೆಗಳಿಗೆ ಇವರು ಒಂದು ಟಿವಿಯನ್ನ ದಾನವಾಗಿ ನೀಡಿರುತ್ತಾರೆ. ಹಾಗಾಗಿ ವಿಶೇಷವಾಗಿ ಅವರಿಗೆ ಎರಡು ಕೊಟ್ಟಿದ್ದಾರಾ? ಇದೇ ಶಾಲೆಗೆ ಎರಡು ಟಿವಿಗಳನ್ನ ದಾನವಾಗಿ ಕೊಟ್ಟಿರ್ತಾರೆ. ಅವರ ಒಂದು ಮನೋಸ್ಥೈರ್ಯ, ಸರ್ಕಾರಿ ಶಾಲೆಗಳ ಬಗ್ಗೆ ಅವ್ರಿಗಿರ್ತಕ್ಕಂತಹ ಒಂದು ಕಾಳಜಿ, ಅವ್ರಿಗಿರ್ತಕ್ಕಂತಹ ವಿಶೇಷವಾದಂತಹ ಗೌರವ. ಹಾಗಾಗಿ ಅವರಿಗೆ ಅವರಾದಂತಹ ಅನಿಲ್ ಕುಮಾರ್ ಅವರೇ, ಹಾಗೇನೆ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ರಾಜ್ಕುಮಾರ್ ಸರ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಕಾರ್ಯದರ್ಶಿಗಳಾದಂತಹ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಗಳಾದಂತಹ ರಾಜಣ್ಣ ಸರ್ ಅವರೇ, ಹಾಗೇನೆ ಮುರಳಿ ಸರ್ ಅವರೇ, ಹಾಗೇನೆ ನಮ್ಮ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ CRPಗಳಾದಂತಹ ಆತ್ಮೀಯರಾದಂತಹ ಎಜಾಜ್ ಬೇಗ್ ಸರ್ ಅವರೇ, ಮಣಿಸಪ್ಪ ಸರ್ ಅವರೇ, ಹಾಗೇನೆ ನಮ್ಮ ಶ್ರೀನಿವಾಸ್ ಸರ್ ಅವರೇ, ಇದೇ ಕ್ಲಸ್ಟರಿನ ಕ್ರಿಯಾಶೀಲ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಆತ್ಮೀಯರಾದಂತಹ ನರಸಿಂಹಪ್ಪ ಸರ್ ಅವರೇ, ಹಾಗೇನೆ ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ನಮ್ಮ ದೊಡ್ಡಗಂಗೂರು ಶಾಲೆಯ ಮುಖ್ಯ ಶಿಕ್ಷಕಿಯವರಾದಂತಹ ಕೋಮಲಾ ಮೇಡಮ್ ಅವರೇ, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶಿವಶಂಕರ್ ಸರ್ ಅವರೇ, ಸಹ ಶಿಕ್ಷಕಿಯವರಾದಂತಹ ನೀಲಮ್ಮ ಮೇಡಮ್ ಅವರೇ, ಹಾಗೂ ಈ ವೇದಿಕೆ ಮೇಲೆ ಆಸೀನರಿರ್ತಕ್ಕಂತಹ ಎಲ್ಲ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಹಾಗೂ ಈ ಒಂದು ಕ್ಲಸ್ಟರ್ ಇಂದ ಆಗಮಿಸಿರ್ತಕ್ಕಂತಹ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಪುಟಾಣಿ ಮಕ್ಕಳೇ, ಪೋಷಕರೇ, ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಪ್ರತಿನಿಧಿಗಳೇ ಹಾಗೂ ಸಮೂಹ ಮಾಧ್ಯಮದ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಪುಟಾಣಿ ಮಕ್ಕಳೇ, ಈ ದಿನ ಬ್ರಾಹ್ಮಣರದಿನ್ನೆ ಶಾಲೆಯಲ್ಲಿ ಒಂದು ಹಬ್ಬದ ಸಡಗರದ ದಿನ. 30 ವರ್ಷಗಳ ಇತಿಹಾಸದಲ್ಲಿ, 33 ವರ್ಷಗಳ ಇತಿಹಾಸದಲ್ಲಿ ತಮ್ಮ ಊರಿನ ಗ್ರಾಮಸ್ಥರ ಒಂದು ಸಹಕಾರ ಬಹಳಷ್ಟು ಕೊಂಡಾಡಬೇಕಾಗಿದೆ. ಯಾಕೆಂತಂದ್ರೆ ಸರ್ಕಾರಿ ಶಾಲೆಯ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಈ ಒಂದು ಶಾಲೆಯ ಅಭಿವೃದ್ಧಿಗಾಗಿ ತಾವೆಲ್ಲರೂ ಕೂಡ ಸಹಕರಿಸಿದ. ಹಾಗಾಗಿ ನಿಮಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಆದ್ಮೇಲೆ ನಮ್ಮ ಮನಸ್ಸಲ್ಲಿ ಮೊದಲನೇದಾಗಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಒಂದೇ, ಯಾವುದೇ ಒಂದು ಗ್ರಾಮ, ಯಾವುದೇ ಒಂದು ಊರು, ಯಾವುದೇ ಒಂದು ಪಟ್ಟಣ, ಯಾವುದೇ ಒಂದು ನಗರ ಅಭಿವೃದ್ಧಿ ಆಗಬೇಕಾದ್ರೆ ಆ ಊರಿನಲ್ಲಿ, ಆ ಗ್ರಾಮದಲ್ಲಿ, ಆ ಪಟ್ಟಣದಲ್ಲಿ ಒಂದು ದೇವಾಲಯ ಮತ್ತು ಒಂದು ಶಾಲೆ ಇರಲೇಬೇಕಾಗುತ್ತೆ. ಆವಾಗ ಆ ಊರಿನ ಒಂದು ಗೌರವನೇ ಬೇರೆ. ಹಾಗಾಗಿ ಈ ಒಂದು ಊರಿನಲ್ಲಿ ಬಹಳಷ್ಟು ಸಹಕಾರ ನೀಡಿ ಈ ಒಂದು ಶಾಲೆಯ ಬಗ್ಗೆ ಸುಮಾರು ಕಾಳಜಿಯನ್ನು ವಹಿಸಿ ಎಲ್ಲಾ ರೀತಿಯಲ್ಲೂ ಕೂಡ ಸಹಕರಿಸಿದ್ರ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಆದ್ಮೇಲೆ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸೋದ್ರಿಂದ, ಈಗಾಗಲೇ ವೇದಿಕೆಯಲ್ಲಿ ಅಶೋಕ್ ಕುಮಾರ್ ಸರ್ ಅವರು ಹೇಳಿದರು, ಸರ್ಕಾರಿ ಶಾಲೆಯಲ್ಲಿ ಗುಣಾತ್ಮಕ ಶಿಕ್ಷಣದ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣನ ಕೊಟ್ಟು ಬರುತ್ತೆ. ಮೌಲ್ಯಾಧಾರಿತ ಶಿಕ್ಷಣ ಬರಬೇಕಾದ್ರೆ ಸರ್ಕಾರಿ ಶಾಲೆಯಲ್ಲಿ ಸೇರಿಸಬೇಕು ಮಗುವನ್ನ. ಮೌಲ್ಯಗಳನ್ನ ಬೆಳೆಸಬೇಕಾದ್ರೆ ಸರ್ಕಾರಿ ಶಾಲೆಯನ್ನ ಸೇರಿಸಬೇಕು. ಹಾಗಾಗಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸೋದ್ರ ಮುಖಾಂತರ ತಮ್ಮ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ, ಹಾಗೇನೆ ತಮ್ಮೆಲ್ಲರ ಸಹಕಾರ ಬಹಳ ಚೆನ್ನಾಗಿದೆ ನೋಡಿ, ಎಷ್ಟು ಜನ ಬಂದಿದ್ದೀರಾ, ಊರು ಹಬ್ಬದ ತರ ಇದೆ. ಹಾಗಾಗಿ ಇದೇ ಸಹಕಾರ ಶಾಲೆ ಮೇಲೆ ಇರಲಿ ಅಂತ ಕೋರ್ಕೊಳ್ತಾ ಈ ನಾಲ್ಕಾರು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ.